ಅಣ್ಣ, N S four hundred Dominar four hundred ತೊಗೊಂಡ್ಬಿಟ್ಟು N S four hundred ತೊಗೋಕೆ ಒಂದು ರೀಸನ್ ಏನಾರಿ?
N S four hundred ತೊಗೊಳಕ್ ರೀಸನ್ ಅಂದ್ರೆ ಒಂದ್ರಿ ನಮ್ಮ ಬಜೆಟ್ ಒಳಗಿತ್ರಿ. ಮತ್ತು ಇನ್ನೊಂದು ಸೆಕೆಂಡ್ ಹೇಳ್ಬೇಕಂದ್ರೆ ಡಾಮಿನರ್ಕಿಂತ twenty K G light twenty K G light ಐತಿ. ಮತ್ತು ಏನಪ್ಪಾ ಅಂದ್ರೆ ಇದ್ರೊಳಗೆ ಅಪ್ಡೇಟ್ ಏನದಾವ ಅಂದ್ರೆ ನಾವು ರೈಡಿಂಗ್ ಮೋಡ್ಸ್ ಟಾಪ್ ಪೂರಾ ಟಾಪ್ ಇದ್ದಿದ್ದು ಟೈರ್, ಹಿಂಗಾಗಿ ನಮಗೆ ತಗೋಬೇಕು ಅನಿಸ್ರಿ.
ಕಂಪ್ನಿಯಿಂದ ಮೈಲೇಜ ಮೂವತ್ತು ಹೇಳ್ತಾರೆ ರೀ, ಬಟ್ ಇದಕ್ಕೆ ಬರೋದ ಇಪ್ಪತ್ತೈದು ಬರ್ಬೋದು ಭಾಳ ಆದ್ರೆ. ಹಾಂ, ಇಲ್ಲೈತ್ರಿ ಈಗ ಬಜಾಜ್ ಅವರ N S four hundred. Display ಚಾಲೂ ಮಾಡ್ರಿ ನೋಡ್ರಿ, ಫ್ಯೂವಲ್ ಖಾಲಿನ ಮಾಡಿಟ್ಟಾರು. ಗಾಡಿ ತೊಗೊಂಡು ಈಗ ಜಸ್ಟ್ ನೂರು ಕಿಲೋಮೀಟ್ರ್ ಹೊಡ್ಸಿರಣ್ಣ. ಓನರ್ಶಿಪ್ ರಿವ್ಯೂ
ಗಾಡಿ ಜಬರ್ದಸ್ತ್ ಐತಿ ಬಂದು, ಗಾಡಿ ಜಬರ್ದಸ್ತ್ ಐತಿ, ಗಾಡಿಗೆ ಏನ ಹೇಳಂಗಿಲ್ಲ. ಇನ್ನ ನೋಡ್ರೆ ಇನ್ನ ಪೂರಾ ಪವರ್ ಬ್ಯಾಂಡ್ ಓಪನ್ ಆಗಿಲ್ಲ. ಒಂದ್ ಸರ್ವಿಸ್ ಆದ್ಮೇಲಂತೂ ಬೆಸ್ಟ್ ಐತಿ. ಮೊದ್ಲಿಂದ ಭಾಳ ಇದು ಭಾಳ ದಿವಸ ಅಂದ್ರೆ ತಗೋಬೇಕ ಪ್ಲಾನ್ ಇತ್ತು. ಏನು ಗಾಡಿ ಒಳಗಂತೂ ಏನು ಕಡಿಮೆ ಇಲ್ಲ.
ಹತ್ತಿರ ಎತ್ತರು ಬಲು ಎತ್ತರ ಎತ್ತರ ನಿನ್ನಂದ ನಿನ್ನಂದವೇ, ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು.
ಐವತ್ತರ ಟೈಮಿಂಗ್ ತೋರ್ಸತ್ತಿ. ಜಸ್ಟ್ ಗಾಡಿ ಈಗ ಒಂದೂರ ಒಂದು ಕಿಲೋಮೀಟ್ರ್ ಹೊಡೈತ್ರಿ ಗೈಸ್. ಎರಡು ವೀಲಿಗೆ ಏನೈತಿ ಎ ಬಿ ಎಸ್ ಬರ್ತಾವ, ಹಂಗೆ ಏನೈತಿ ಸಸ್ಪೆನ್ಷನ್ ಏನೈತಿ ಗೋಲ್ಡನ್ ಕಲರ್ ಕೊಟ್ಟಾರ. ಇದಂತೂ ಟೂ ಹಂಡ್ರೆಡ್ಗೂ ಇದ ಕೊಡಾಕತ್ತಿದ್ರು, ಫೋರ್ ಹಂಡ್ರೆಡ್ಗೂ ಇದ ಸೇಮ್ ಕೊಟ್ಟಾರ.
ಹ್ಞೂ
ಮುಂದಂತೂ ಇಲ್ಲೊಂದು ಪ್ರೊಜೆಕ್ಟರ್ ಲೈಟ್ ಐತಿ, ಎರಡು ಎಲ್ ಇ ಡಿ ಲೈಟ್ ಕೊಟ್ಟಾರ. ಸೈಡ್ ಇಂಡಿಕೇಟರ್ ಪಾರ್ಕಿಂಗ್ ಲೈಟ್ ಕೊಟ್ಟಾರ, ಹಜಾರ್ ಲೈಟ್ ಹಜಾರ್ ಲೈಟ್ ಕೊಟ್ಟಾರು.
ಹಾಂ, ಪಾರ್ಕಿಂಗ್ ಇತ್ತು. ಎಸ್, ಅದರ್ ಲೈಟ್
ಇಲ್ಲಾರ ಮೊದಲು ಏನೈತಿ ಫ್ಲಾಶರ್ಸ್ ಹಾಕಿಸ್ಬೇಕಾಕಿತ್ತು, ಮತ್ತೆ ಅದಕ್ಕೆ ಎರಡು ಸಾವಿರ ರೂಪಾಯಿ ಹಾಕೋದಕ್ಕಿತ್ತ.
ಫ್ಲ್ಯಾಶರ್ ಇತ್ತು. ಹಾಂ, ನಿಮ್ಗೆ ಇನ್ನೊಂದು ಇದ್ರೊಳಗೆ ಡಾಮಿನರ್ ಬಿಟ್ಟು ಇದನ್ನ ತೊಗೊಳಕ್ ಇನ್ನೊಂದು ರೀಸನ್ ಅಂದ್ರೆ ಅದೇನು ಅಂತದ ದೊಡ್ಡದಲ್ಲ, ಬಟ್ ನಾರ್ಮಲ್ ಬೈಕ್ ಒಳಗೆ ನೀವು ಇದನ್ನ ಹೆಜಾರ್ಡ್ ಲೈಟ್ ಆನ್ ಮಾಡಿ ಕೀ ಆಫ್ ಮಾಡ್ರಿ ಅಂದ್ರೆ ಇದಾಗುತ್ತೆ, ಅವು ಹೆಜಾರ್ಡ್ ಲೈಟ್ ಆಫ್ ಆಗುತ್ತೆ, ಬಟ್ ಇದಂಗಿಲ್ಲ, ಹೆಜಾರ್ಡ್ ಲೈಟ್ ಆನ್ ಆಗುತ್ತೆ.
ಕೀ ಆಫ್ ಇದ್ರು ಹಜಾರ್ ಲೈಟ್ ಆನ್ ಇದಿರ್ತ.
ಇದು ನಿಮ್ಮ ಸೇಫ್ಟಿ ಪರ್ಪಸ್ ಒಂದು ಬಜಾಜ್ ಅವ್ರು ಮಾಡಿದಂಥ ಒಂದು ಅಪ್ಗ್ರೇಡ್ ಐತಿ. ನೀವು ಆರಾಮ್ ಕೀ ತೆಗೆದು ಇದು ಮಾಡ್ಕೋಬೋದು. ನೀವು ಆಫ್ ಮಾಡ್ಬೋದು ಅಂದ್ರೂ ಆರಾಮ್ ಹೈವೇ ಮೇಲೆ ನಿಂದಿಸಿ ನೀವು ಕೀ ತೆಗೆದು ಹೋಗಿ ನೀವು ಎಲ್ಲಿ ಬೇಕಾದ್ರೆ ಚಾಗಿ ಕುಡಿಯತ್ತಿರಪ್ಪ, ಏನು ಕುಡಿಯತ್ತಿರ, ಹೈವೇ ಮೇಲೆ ನಿಲ್ಸಿದ್ರು ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಹೆಜಾರ್ಡ್ ಲೈಟ್ ಕಂಟಿನ್ಯೂ ಆನ್ ಇರ್ತಾವೆ.
ಗೈಸ್, ಮೊದಲಿರೋ ಎನ್ ಎಸ್ ಕ ಈ ಎನ್ ಎಸ್ ಕ ಮಿರರ್ ಭಾರಿ ಚೇಂಜಸ್ ಕೊಟ್ಟಾರ. ಇವು ಮಸ್ತ್ ಅದಾವ ಮಿರರ್ ನೋಡಕ್ ಲುಕ್ಸ್. ಬಟ್ ನನಗೆ ಏನು ಅನಿಸ್ತೈತಿ ಗೊತ್ತನ್ನ, ಈ ಹಿಂದಿನ ಸೈಡ್ ಇಷ್ಟ ಲುಕ್ ನೋಡಿದ ತಿಳಿ ಎನ್ ಎಸ್ ಟೂ ಹಂಡ್ರೆಡ್ ಅನ್ನ ಅನಿಸ್ತೈತಿ.
ಹಾಂ ಹಾಂ ಅದಂತೂ ಐತಿ. ಹಿಂದಿಂದ ನೋಡಿದ್ರಂದ್ರೆ fix N S two hundred ಹಂಗ ಐತಿ. ಬಜಾಜ್ ಅವ್ರ ಕಾಸ್ಟ್ ಕಟಿಂಗ್ ಮಾಡಕ್ ಇದೊಂದು ಮಾಡ್ಯಾರ, ಅದೊಂದು ಫಿಕ್ಸ್ ಐತಿ. ಬಟ್ ಮುಂದಿಂದಂತೂ ಲುಕ್ ಯು ಎಸ್ ಡಿ ಆಯ್ತು, ಮತ್ತು ಇದು ಡಿ ಆರ್ ಎಲ್ ಆಯ್ತು, day time running D R L, ಇದೆಲ್ಲ ಮಸ್ತ್ ಅದಾವು ಎಲ್ಲ ನಿಮ್ಗೆ. ಇದಂತೂ ಪೂರಾ ಹೊಸದು ಇದ್ದಂಗೆ ಐತಿ. ಹಿಂದಿನ ನೋಡಿದ್ರೆ ನಿಮ್ಗೆ ಎನ್ ಎಸ್ ಟೂ ಹಂಡ್ರೆಡ್ ಅನ್ಸುದು.
ಕರೆ ಇದಕ್ಕೆ ಈ ಗಾಡಿಗೆ ಏನಟ್ಟ ಬ್ರೆಂಬೋ ಬ್ರೇಕ್ ಕೊಟ್ಟಿದ್ರೆ ಇನ್ನ ಇನ್ನ ಚಲೋ ಆಕಿತ್ತು.
ಹಾಂ, ಬ್ರೆಂಬೋ ಕೊಟ್ಟಿದ್ರೆ ಚಲೋ ಆಕಿತ್ತು.
ಮಸ್ತ್ ಆಕಿತ್ತು.
ಹಾ, ಇದು ಅದು ಅದೊಂದು ಇದೈತಿ.
ಬಟ್ ಇದೇನು ನೋಡತ್ತರಿ, ಕಂಪ್ಲೀಟ್ ಡಾಮಿನರ್ ಇಂಜಿನ್ ಇದು.
ಡಾಮಿನರ್ ಇಂಜನ್, ಹಾ, ಸೇಮ್ ಡಾಮಿನರ್ ಇಂಜನ್ ಐತಿ, ಏನಿಲ್ಲ. ಬಟ್ ಏನಪ್ಪಾ ಓಲ್ಡ್ ಏನಿತ್ತಲ್ಲ ಎನ್ ಎಸ್ ಫೋರ್ ಹಂಡ್ರೆಡ್ ಮತ್ತೆ ಇದಕ್ಕೆ ಏನ್ ಅಪ್ಗ್ರೇಡ್ ಐತಿ ಅಂದ್ರೆ ಒಂದ್ ಪೂರಾ ಟಾಪ್ ಇದ್ದಿದ್ದು ಅಪೋಲೋ ಅಲ್ಫಾ ಟೈರ್ ಕೊಟ್ಟಾರಿ ಎರಡು. ಮತ್ತೆ ಏನಾಗತ್ತಿತ್ತಂದ್ರ ಬಜಾಜ್ ಇದು ಕೊಟ್ಟಾಗ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಆಕ್ಸಿಡೆಂಟ್ ಭಾಳ ಆಗತ್ತಿದ್ರಿ. ಪ್ರಾಬ್ಲಮ್ ಏನಂದ್ರೆ ಒಂದ್ ಫೋರ್ ಹಂಡ್ರೆಡ್ ಸಿ ಸಿ ಇರೋದಕ್ಕೆ ಟೈರ್ ಕರೆಕ್ಟ್ ಇದ್ದಿದ್ದಿಲ್ಲ, ಅದ ಪವರ್ ಅವು ಸಪೋರ್ಟ್ ಮಾಡತ್ತಿದ್ದಿಲ್ಲ. ಬಟ್ ಈಗ ಏನ್ ಮಾಡ್ಯಾರ ಅಪೋಲೋ ಅಲ್ಫಾ ಟೈರ್. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ ಇದ್ರೊಳಗೆ ಮೇನ್ ಚೇಂಜಸ್ ಇದ್ದಿದಂದ್ರೆ ಇದ್ರ ಬ್ರೇಕ್ ಪ್ಯಾಡ್. ಇದು ನಾರ್ಮಲ್ ಬ್ರೇಕ್ ಪ್ಯಾಡ್ ಅಲ್ರಿ, ಇದು ಸಿಂಟರ್ಡ್ ಬ್ರೇಕ್ ಪ್ಯಾಡ್ ಅಂತ ಬರ್ತಾವ. ಇದು ಬರೀ ನೀವು ಬ್ರೇಕ್ ಪ್ಯಾಡ್ ತಗೊಳಕ್ ಹೋದ್ರಂದ್ರ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಬರೀ ಬ್ರೇಕ್ ಪ್ಯಾಡ್ ಐತ್ರಿ, ಬ್ರೇಕ್ ಪ್ಯಾಡ್ ಐತ್ರಿ.
ಕಡೆ ಬಂದ್ರೆ ಏನೈತಿ, ಫ್ರಂಟಿಗೆ ಬಂದ್ರೆ ಏನೈತಿ, ಎರಡು ಅಡ್ಜಸ್ಟಬಲ್ ಕ್ಲಚ್ clutch adjustable brake ಎರಡು ಅದಾವ.
ಹಾ, adjustable dual channel wheels. ಹಾ,
ಗಾಡಿ ಕಂಪ್ಲೀಟ್ ನೋಡಕಂತ್ರು ಈ ಥರ ಲುಕ್ ಐತ್ರಿ ಗೈಸ್. ಫೋರ್ ಹಂಡ್ರೆಡ್ ಸೆಗ್ಮೆಂಟ್ ಗಾಡಿ ಅನ್ನ ಡಬಲ್ ಸ್ಟ್ಯಾಂಡ ಮರ್ತ ಬಿಡುದ ಮರ್ತ ಬಿಡುದ.
ಡಬಲ್ ಸ್ಟ್ಯಾಂಡ್ ಇಲ್ರಿ, ಡಬಲ್ ಸ್ಟ್ಯಾಂಡ್ ಮರ್ತು ಬಿಡುದ್ರಿ, ಡಬಲ್ ಸ್ಟ್ಯಾಂಡ್ ಮರ್ತು ಬಿಡುದ್ರಿ, ಸಿಂಗಲ್ ಸ್ಟ್ಯಾಂಡ್.
ಈ ಗಾಡಿ ಒಳಗನ ಇಂಥದ್ದೇನ್ರಿ ಮಾಡ್ಬೇಡತ್ತೇನ್ರಿ ಶೋರೂಮ್ದವ್ರು ಹೇಳ್ಯಾರ?
ಹಾ, ಸ್ಟಾರ್ಟಿಂಗ್ ಅವ್ರು ಹೇಳಿದಂದ್ರೆ ನೋಡ್ರಿ, ಒಂದು ಫಸ್ಟ್ ಸರ್ವಿಸ್ ಆಗೋ ಮಟ್ಟ ಅಂತೂ ರಫ್ ಹೊಡಿಬೇಡ ಅಂತ ಹೇಳ್ಯಾರ. ಒಂದ್ ಅದನ್ನ ಸೇಫ್ಟಿ ಪರ್ಪಸ್ ಅಂತೂ ಖಾಯಂ ಹೆಲ್ಮೆಟ್ ಹಾಕೊಂಡಾರು, ರೈಡಿಂಗ್ ಗೇರ್ಸ್ ಹಾಕೊಂಡು ಹೊಡೀರ ಅಂತ ಹೇಳ್ಯಾರ. ಇಷ್ಟು ಬಿಟ್ಟು ಮತ್ತೇನಿಲ್ಲ.
ಅದು ಅದು ಇದಂತೂ ಕಾಯಂ ಇರತೈತಿ.
ಹಾ ಹಾಂ ರೀ,
ಬಟ್ ಇವೆಲ್ಲ ಬಟನ್ಸ್ ಏನದಾವ ಟೂ ಹಂಡ್ರೆಡ್ ಒಳಗೆ ಇವೆಲ್ಲ ನೋಡಕ್ಕೆ ಸಿಗಂಗಿಲ್ಲ, ಫೋರ್ ಹಂಡ್ರೆಡ್ ಒಳಗೆ ಅಟ್ಟ ಸಿಗ್ತಾವ.
ಹಾಂ ಸಿಗಂಗಿಲ್ಲ ರೀ. ಹಾಂ, ಆಟೋ ಸಿಗ್ತು.
ಬಟ್ ಅಣ್ಣ ಇಂಡಿಯಾದಾಗ ಬಜಾಜ್ ಅನ್ನೋ ಬ್ರ್ಯಾಂಡ್ ಹೆಸರುವಾಸಿ ಆಗಕ್ಕೆ ಕಾರಣನ ಪಲ್ಸರ್.
ಹಾಂ, ಪಲ್ಸರ್ one fifty future
ಒನ್ ಫಿಫ್ಟಿ ಸಿಕ್ಕಾಪಟ್ಟೆ ಹವಾ ಮಾಡಿತ. ಅದ್ರ ಮ್ಯಾಗ ಏನೈತಿ ಒನ್ ಸಿಕ್ಸ್ಟಿ ಬಿಟ್ರು, one sixty ಆಯ್ತು.
one six first two hundred
ಆಮ್ಯಾಗ ಟೂ ಹಂಡ್ರೆಡ್ ಬಿಟ್ರು. ಇವ್ರದ್ದು ಎಲ್ಲಿ ವ್ಯಾಲ್ಯೂ ಸ್ವಲ್ಪ ಕಡಿಮೆ ಆತಂದ್ರೆ N S one twenty five ಬಿಟ್ಟಾಗ.
one twenty five ಬಿಟ್ಟು N S one twenty five ಏನು ಬಿಟ್ಟಿರಲ್ಲ ರೀ, ಇದ್ರದ್ದೆಲ್ಲ ಇದ್ದಿದ್ದು ಬಿಟ್ಟಿದ್ದ ಹವಾ ಕಡಿಮೆ ಆಯ್ತು. ಹವಾ ಎದಕ್ಕೆ ಕಡಿಮೆ ಆತಂದ್ರೆ ಎಲ್ಲಾರ ಕಡೆ ಲೋಕಲ್ ಗಾಡಿ ಆಗಿಬಿಡ್ತದ. ಫಸ್ಟ್ ಫಸ್ಟ್ ಇದ್ರದ್ದು ಮೇನ್ ಬ್ರ್ಯಾಂಡ್ ಎದ್ದಿದ್ದಂದ್ರ N S four hundred, N S two hundred ಆಯ್ತ್ರಿ. ಫಸ್ಟ್ ನನ್ನ ಕಡೆ ಇದ್ದಿದ್ದು N S two hundred best bike, six years use ಮಾಡಿನ. ಒಂದು ಡಾಮಿನರ್ ಇತ್ತು. ಇದಾದ್ಮೇಲೆ ಮತ್ತು ನಾ ಬಜಾಜ್ ಬರಾಕ ರೀಸನ್ ಅಂದ್ರೆ ಇದು N S, N S ಅಂದ್ರೆ N S ರೀ.
N S N S but ಐತ್ರಲ್ಲ ಬಜಾಜ್ ಒಳಗೆ ಹೆಸರು ವಾಸಿ ಆಗಕ್ಕೆ ಕಾರಣನ ಈ ಎನ್ ಎಸ್. ಬಟ್ ಇನ್ನು ಹವಾ ಇಡ್ಸತ್ತೀನಿ ಮತ್ತೆ ಈ ಫೋರ್ ಹಂಡ್ರೆಡ್ ಏನು ಬಂದತ್ಲೆ, ಈ ಫೋರ್ ಹಂಡ್ರೆಡ್ ಮುಖಾಂತರ ಮತ್ತೇನೈತಿ ಬಜಾಜ್ ಬ್ರ್ಯಾಂಡ್ ಆಕತಿ.
ಹಾಂ, ಫೋರ್ ಹಂಡ್ರೆಡ್ ಫೋರ್
ಪಲ್ಸರ್ ಅನ್ನೋದೇನೈತಿ ಮತ್ತೆ ಜಾಸ್ತಿ ಪರ್ಚೇಸ್ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಡಾಮಿನರ್ ಪ್ರೈಸ್ ಈ ಪ್ರೈಸಿಗೆ ನೋಡ್ರೆ ನಮ್ಮ ಮಂದಿಗೆ ಕಡಿಮೆ ಬೆಲೆಗೆ ಸಿಗೋದನ್ನ ಪಟ್ನ four hundred C C bike ಒಳಗನ ಇದ maintenance ಕಡಿಮೆ, ಮೈಲೇಜ್ ಐತಿ ಫೋರ್ ಹಂಡ್ರೆಡ್ ಸಿ ಸಿ ಒಳಗನ ಇದ ಜಾಸ್ತಿ.
ಬಾ. ಹಾಂ, ಈಗ four hundred C C yes ಮೇಂಟೆನೆನ್ಸ್ ಕಡಿಮೆ. ಹಾಂ,
ಸೊ ಇದು ಸಿಕ್ಬಿಡ್ತೈತಿ. ಇಲ್ಲೆಲ್ಲ ಚಾರ್ಜಿಂಗ್ ಸಾಕೆಟ್ ಕೊಟ್ಟಾರ, ಏನು ಎರಡು ಕೊಟ್ಟಾರನ
ಚಾರ್ಜ್. ಹಾಂ, ಕೀ ಎರಡದವ್ರು. ಅದೇನೈತ್ಲ ರೀ ಡಾಮಿನರ್ ಪೂರಾ ನೀವು ಟೂರಿಂಗ್ ಪರ್ಪಸ್ ಯೂಸ್ ಮಾಡ್ಬೋದು. ಬೇಕಾದ ನೀವು ಟೂರಿ ಹಾಂ ಹೆಂಗೆ ಬೇಕು ಹಂಗೆ ಟೂರಿಂಗ್ ಪರ್ಪಸ್ ಬೇಕಾದಕ್ಕೆ ಏನು ಬೇಕಾದ ಇದು ಮಾಡಿಫೈ ಮಾಡಿಸ್ಬೋದು. ಇದೇನೈತ್ಲ ಸಿಟಿ ರೈಡ್ಸ್ಗೆ ಬೆಸ್ಟ್ ಐತಿ.
ಬೆಸ್ಟ್.
ಸಿಟಿ ರೈಡ್ಸ್ಗೆ ಕಾರ್ನರಿಂಗ್ ಮಾಡಕ್ಕೆ ಎಲ್ಲ ಇದು ಬೆಸ್ಟ್ ಅಂದ್ರೆ ನಿಮ್ಗೆ N S four hundred.
but stunt ಗಿಂಟ್ ಮಾಡ್ತಿದ್ರ ಭಾರಿ ಗಾಡಿ ರೀ ಇದು, ಮಾಡ್ರಿ ಇದ್ರೊಳಗೆ.
ಹಾಂ, ಸ್ಟಂಟ್ ಅದು ಮಾಡೋರಿದ್ರಿ ಅಂದ್ರೆ ಮತ್ತೆಲ್ಲ ಏನೈತಪ್ಪ ಸಿಟಿ ಒಳಗೆ ರೈಡ್ ಇದು ಮಸ್ತ್ ಆಗೈತಿ.
ಬಟ್ ಇದು ಹೆಂಗಾಗೈತಿ ಅಂದ್ರೆ ಡಾಮಿನರ್ದ ಇಂಜಿನ್ ಕುಣಿಸಿ ಒಂದು ಕೆಟ್ಟ ಏಲಿಯನ್ ಟೈಪ್ ಆಗಿಬಿಟ್ಟೈತಿ ಇದು.
ಹಾಂ ಹಾಂ ಹಂಗೆ ಮಾಡಿಬಿಟ್ಟಾರ. ಅದೇನು ಕ್ರಾಸ್ ಬ್ರೀಡ್ ಮಾಡಿದ
ಕ್ರಾಸ್ ಬ್ರೀಡ್ ಮಾಡಿ ಒಂದು ಒಂಥರ ಏಲಿಯನ್ ನೋಡಿದಂಗೆ ಆಕೈತಿ ನಿಮ್ಗೆ ಮುಂದಿನ ದೂರಿಂದ ಫೇಸ್ ಆ ಥರ ಆಗೈತಿ ಇದು.
ಏನು ಬಿಡಿ. ಇಷ್ಟ ಐತೆ ನೋಡ್ರಿ ಅವ್ರ ನಿಮ್ಗೆ ಅಟ್ಟ ನಮ್ಗೆ ಟಚ್ ಕೇಳಿಸ್ತೈತಿ.
ಕೆಲಸ ಮುಂದೆ ಬರೋ ಅವ್ನು ಕೆಲಸ.
ಹಾಂ.
ಫೋರ್ ಹಂಡ್ರೆಡ್ ಸಿ ಸಿಗೆ ಸ್ಟಾಕ್ ಎಕ್ಸಾಸ್ಟ್ ಹೆಂಗಿರ್ಬೇಕಲ್ಲ ಆ ಥರ ಐತಿ. ಬಟ್ ಇದಕ್ಕೆ ಎಕ್ಸಾಸ್ಟ್ ಕುಣ್ಸೋದು ಏನು ಪ್ಲಾನಿಂಗ್ ಅನ್ನ ನಿಮ್ಮ?
ಪ್ಲಾನಿಂಗ್ ಹಂಗೆ ಭಾಳ ಅದಾವ ರೀ, ಬಟ್ ಈಗ ಏನೂ ಬ್ಯಾಡ್ರಿ, ಯಾಕಂದ್ರೆ ನಿಮ್ಮ ಗಾಡಿ ಹೊಸದೈತಿ, ನೋಡೋಣ ಮುಂದಾಗ್ಲಿ ಎಲ್ಲ ಆದ್ಮ್ಯಾಗ ಮಾಡಿ ಬರ್ತೀವಿ.
ಗಾಡಿ ಹೊಸದೈತಿ.
ಇನ್ನೇನಿಲ್ರಿ, ಇನ್ನು ಹೊಟ್ಟೆಗೆ ರೀ.
ಅಪಾಚಿ ಆರ್ ಟಿ ಆರ್ ಹೆಸರು ಕೇಳೇನ ಗಾಡಿನ?
ಕೇಳಿರಿ ಕೇಳಿ.
ಹಾಂ, ವೆಂಟಿಲೇಟರ್ ಈ ಶೀಟ್ ಅದು ಎಲ್ಲ ಇದನ್ನ ಬರತ್ತವನ ಅದ್ರೊಳಗೆ.
ಹಾಂ ರೀ, ಹಾಂ ಹಾಂ ಬರತ್ತವ ಬರತ್ತವ್ರಿ.
ಇದ್ರೊಳಗೆ ಏನಾರ ಹಂಗೇನಾರ ಪಿಕ್ಚರ್ದು ಬಿಟ್ಟಾರ
ಫೀಚರ್ಸ್ ಏನೂ ಇಲ್ರಿ ಇದ್ರಾಗ. ಇದೇ ಐತಿ ನೋಡ್ರಿ, ಸ್ವಲ್ಪ ಇದು ಐತ್ರಿ, ಸ್ವಲ್ಪ ಇದು ಐತ್ರಿ, ಇದ ಇದ ಎಲ್ಲ ಇದ್ರೊಳಗೆ ನಾವು ಅಡ್ಜಸ್ಟ್ ಮಾಡ್ಕೊಳತ್ತ.
ಗೈಸ್. ಬಜಾಜ್ ಒಳಗ ಸ್ವಸ್ತ ಇದನ್ನ ಇದ್ದಂಗೆ, ಇದು ಗುಲಾಬ್ ಜಾಮೂನ್ ಇದ್ದಂಗ. ಬರೀ ನೀವು ಇದ್ರೊಳಗೆ ಏನ್ ನೋಡುದು, ಇಲ್ಲಿ ಚಾಲು ಮಾಡೋದು, ಎಕ್ಸಿಲೇಟರ್ ಮಾಡೋದು, four hundred C C ಗಾಡಿ ಕೊಟ್ಟಾರ, ಮೈಲೇಜ್ ಕೊಟ್ಟಾರ, ತಗೋರಿ ತಿರ್ಗಾಡ್ರಿ ಅಷ್ಟ.
ಫೋರ್ ಹಂಡ್ರೆಡ್ ಸಿ ಸಿ. ಹಾಂ ಹಾಂ ತಿರುಗಾಡ್ರಿ ಅಷ್ಟ, ಏನು ನೋಡಂಗಿಲ್ಲ because.
ಇದ್ರೊಳಗೆ ಜಾಸ್ತಿ ಏನು ನೀವು ನೋಡೋದಿಲ್ಲ. Futures futures ಏನೋ ನಾಲ್ಕು ರೈಡಿಂಗ್ ಮೂಡ್ಸ್ ಕೊಟ್ಟಾರ, ಅದ ಕೊಟ್ಟಿದ್ದ ಹೆಚ್ಚಿದ ಇದ್ರೊಳಗೆ ಬಜಾಜ್ ಒಳಗೆ.
ಹಾಂ ಹಾಂ ಇನ್ನೊಂದ್ರಿ, ಇದು ಟ್ರಾಕ್ಷನ್ ಕಂಟ್ರೋಲ್ ಐತಿ. ಉಳ್ಕಿದ್ ಮತ್ತೇನಪ್ಪ ಎಲ್ಲ dual channel A B S.
ಹ್ಞೂ
ನಿಮಗೆ ಸೇಫ್ಟಿ ಪರ್ಪಸ್ ಅಂತೂ ಏನೂ ಕಡಿಮೆ ಇಲ್ಲ ಬೈಕ್ ಒಳಗೆ, ಎಲ್ಲ ಮಸ್ತ್ ಐತಿ. ಏನು ಇಟ್ಟು ಇದು two lakh sixty five thousand.
ಎಷ್ಟು ಆತನ ಇದು ಆನ್ ರೋಡ್ ಪ್ರೈಸ್?
ಹಾಂ, Dominar three lakh twenty thousand ಹಾಕಿದ್ರಿ.
Dominar ಎಷ್ಟಕ್ಕಿತ್ತು? ಅಯ್ಯೋ, ಹೆಚ್ಚು ಕಮ್ಮಿ ಎಷ್ಟು ಡಿಫ್ರೆನ್ಸ್ ಆಕತಿ ಅಂದ್ರೆ ಎಷ್ಟು ಡಿಫ್ರೆನ್ಸ್ ಆಕತ್ತೆ
ಹಾಂ ಹಾಂ
ಗೈಸ್. ನಾವು ಮೆಟ್ಗಾಡೋದು ಹಿಂಗೆ ಕ್ವಾರ್ಟರ್ ಕಟ್ ಮಾಡಿಸ್ತೀವಿ ಅಂತ ಗೊತ್ತಾಗೈತೆ ಅವ್ರಿಗೆ.
ಹ್ಞೂ ಹ್ಞೂ
ಸೊ ಅದರ ಸಂಬಂಧ ಅವರ ಈ ಥರ ಕೊಟ್ಟ ಅಪೋಲೋ ಟೈರ್ಸ್ ಎಲ್ಲ ಮಸ್ತ್ ಟೈರ್ಸ್ ಹಾಕ್ಯಾರ. ಗೇರ್ ಮಾತ್ರ ಹೇಳಿ ಭಾಳ ಅಗ್ದಿ ಸ್ಮೂತ್ ಆಗಿ ಬೆನ್ನಿಗತೆ ಗೇರ್ ಹಾಕ್ಬೋದು.
ಹ್ಞೂ ಹ್ಞೂ ಗೇ ಬೆನ್ನಿಗತೆ ಗೇರ್ ಬೀಳ್ತಾವು. ಮತ್ತೇನು ಇಲ್ಲ. ಇನ್ನೊಂದು ಸ್ಲೀಪರ್ ಕ್ಲಚ್ ಮೇನ್ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ, ನೀವು ಬ್ಯಾರೆದ್ರೊಳಗ ಯಾವ ಗಾಡಿ ಒಳಗು ಇಂಜನ್ ಬ್ರೇಕಿಂಗ್ ಅಂತ ಇರುತ್ತೆ. ಪಜು ನಿಂಗೆ ಗೊತ್ತಲ್ಲ ಇಂಜನ್ ಬ್ರೇಕಿಂಗ್
ನಾ ಇಂಜನ್ ನನ್ಕಿಂತ ಚಂದ ಎಕ್ಸ್ಪ್ಲನೇಷನ್ ಏನೋ ಮಾಡ್ತೇನ. ಸೊ ನೀನು ಒಂದು ಯೂಟ್ಯೂಬ್ ಚಾನಲ್ ಮಾಡಿಬಿಡು.
ಮಾಡಿಬಿಡು ಪಜು, ನೀವು ಇಬ್ರು ಕೂಡ ಮಾಡಿಬಿಡೋನು.
ಪಾಪ ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ನಾನೇ ತಪ್ಪು ತಿಳ್ಕೊಂಬಿಟ್ಟೆ.
ಫ್ಯೂಯಲ್ ಟ್ಯಾಂಕ್ ಎಷ್ಟು ಲೀಟರ್ ಅದನ ಇದು?
ಫ್ಯೂಯಲ್ ಟ್ಯಾಂಕ್ ಟ್ವೆಲ್ ಲೀಟರ್ ಐತ್ರಿ. ಅನ್ನ ಹಾಂ N S same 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 N S two hundred.
Same N S two hundred ಇದೆ, same two hundred. ಅದ್ರೊಳಗೆ ಏನೈತಿ, ನೀವು ಎನ್ ಎಸ್ ಟೂ ಹಂಡ್ರೆಡ್ ಒಳಗೆ ಹೆಂಗಿತ್ತು, ಒಂದು ಫುಲ್ ಟ್ಯಾಂಕ್ ಮಾಡಿ ಐತಿ ಮುನ್ನೂರ ಅರವತ್ತು ಕಿಲೋಮೀಟರ್ ಅದು ಹೋಗ್ಬೋದಿತ್ತು ರೀ.
ಹ್ಞೂ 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 ಅಷ್ಟಾಗೇನು ಹಾಂ ಅಷ್ಟ ಅಷ್ಟು ಹೋಗ್ಬೋದು ಇಷ್ಟ.
ಆದ್ರೆ ಇದ್ರಾಗ ಏನೈತಿ ಒಂದು ಮುನ್ನೂರು ಕಿಲೋಮೀಟರ್ ಹೋಗ್ಬೋದು ನೀವು ಅಷ್ಟೇ. ಇದ ನೋಡ್ರಿ, ಫ್ಯೂಯಲ್ ಟ್ಯಾಂಕ್ ಸೇಮ್ ಕೊಟ್ಟಾರ, ಬಟ್ ಮೈಲೇಜ್ ಏನೈತಿ ಕಡಿಮೆ ಕೊಟ್ಬಿಟ್ಟಾರ.
ಹಾಂ ಹ್ಞೂ ಮೈಲೇಜ್ ಕಡಿಮೆ ಕೊಟ್ಟರು.
ಟಾಪ್ ಸ್ಪೀಡ್ ಏನೈತೆ ಇದ್ರದ
ಟಾಪ್ ಸ್ಪೀಡ್ ಇದ್ರದ ಒನ್ ಸೆವೆಂಟಿ ಸಿಕ್ಸ್ ರೀ. ಬಟ್ ನಾವು ಹೊಡಿದಂದ್ರೆ ಒನ್ ನೂರ ಮೂವತ್ತು ಅಟ್ಟ ಹೊಡ್ಯಾವ್ರಿ. ಯಾಕಂದ್ರೆ ನಿಮ್ಮ ಅಕ್ಕ ಅದಾಳು, ನಿಮ್ಮ ಅಕ್ಕ ಈಗ ನಮ್ಗೆ ರೆಸ್ಪಾನ್ಸಿಬಿಲಿಟಿ ಭಾಳ ಅದಾವ್ರಿ.
ಎಷ್ಟು ಗೊತ್ತಾದ್ರಲ್ಲ, ಸಟ್ ಪಡ್ಡು ಅದಕ್ಕೆ ಕಮಿಟ್ಮೆಂಟ್ಸ್ ಏನೂ ಬೇಡ
ಎಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಗೈಸ್. ಇದೊಂಥರ ಸ್ಪೋರ್ಟ್ಸ್ ಬೈಕ್ ಇದ್ದಂಗೆ ಫೋರ್ ಹಂಡ್ರೆಡ್ ಸಿ ಸಿ ಒಳಗೆ ಮಿಡಲ್ ಕ್ಲಾಸ್ ಜನಗಳಿಗೆ.
ಹ್ಞೂ
ತಪ್ಪು ಇದನ್ನ ತಗೋರಿ, ಇದನ್ನ ತಗೊಂಡಿದ್ದೀರಿ ತಪ್ಪಿ ಮನಿನ ಮಸೂತಿ ಮಾಡದೈತಿ, ಇದನ್ನ ತಗೋಕ್ ಹೋಗ್ಬೇಡ್ರಿ ಗೈಸ್, ಇದನ್ನ ತಗೋರಿ, ಭಾರಿ ಐತಿ ಇದು ಗಾಡಿನ. ಬಟ್ ಗೈಸ್ ಯಾರ್ಯಾರೇ ಫ್ಯಾನ್ ಇದ್ರ, ಡಾಮಿನರ್ ಫ್ಯಾನ ಮತ್ತು ಕ್ರೂಸಿಂಗ್ ಮಾಡೋರಿದ್ರ, ಟ್ರಾವೆಲಿಂಗ್ ಮಾಡೋರಿದ್ರ ಅವ್ರಿಗೆಲ್ಲ ಮೈಲೇಜ್ ನೋಡಂಗಿಲ್ಲ. ನಾವ್ ಒಂದಿಟ್ಟು ರೊಕ್ಕ ಇದ್ದವ್ರು ಇದೀವಿ ಅಂದ್ರೆ ಡಾಮಿನರ್ ತಗೋರಿ. ಬಟ್ ನಮ್ಮಂತ middle class four hundred C C ಗಾಡಿ ಬೇಕು, ಮಜಾ ಮಾಡ್ಬೇಕು, ಚೆಚ್ಚಾಡ್ಬೇಕಂದ್ರೆ ಈ ಎನ್ ಎಸ್ ಫೋರ್ ಹಂಡ್ರೆಡ್ ತಗೋರಿ ಗೈಸ್. ಥರ ಬಡವರ ಬಾದಾಮಿ ಮಸ್ತ್ ಐತಿ. ಫೋರ್ ಹಂಡ್ರೆಡ್ ಸೆಗ್ಮೆಂಟ್ ಒಳಗನ ಇಟ್ಟ ಈ ಪ್ರೈಸ್ ರೇಂಜಿಗೆ ಯಾವ ಗಾಡಿಯೂ ಸಿಗಲ್ಲ ನಿನಗನ. ಎರಡೂವರೆ ಲಕ್ಷಕ್ಕೆ ಇಂಥ ನಾಲ್ಕುನೂರು ಸಿ ಸಿ ಬೈಕ್ ಬೇಕಂತಂದ್ರೆ ಬಜಾಜ್ ಒಳಗಿರುವಂತಹ ಎನ್ ಎಸ್ ಫೋರ್ ಹಂಡ್ರೆಡ್ ನಿಮಗೆ ಬೆಸ್ಟ್ ಆಪ್ಷನ್ ರೀ. ಹಾ ಎಷ್ಟ್ರವ ಪರ್ಸನ್ ಈಶ್ವರಿ ಸೆಕ್ಸಿ ಅನ್ಕೋರಿ ಗೈಸ್ ಗಾಡಿ ಮಾತ್ರ.
ಸೊ ಗೈಸ್, ಇಷ್ಟಿತ್ತು ಇವತ್ತಿನ ವಿಡಿಯೋ. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹತ್ತ ಮಾತಾ ಮುಂದಿನ ವಿಡಿಯೋ ಸಿಗ್ತಿರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.